gruhalakshmi ಫಲಾನುಭವಿಗಳಿಗೆ ಎಲೆಕ್ಷನ್ ಪ್ರಯುಕ್ತ ಸರ್ಕಾರ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದೆ. ಹಾಗಾದರೆ ಆ ಗುಡ್ ನ್ಯೂಸ್ ಏನು ಅಂತ ನೀವು ತಿಳ್ಕೊಳ್ಳೋದಕ್ಕೂ ಫಸ್ಟ್ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಹ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಏಳನೇ ಕಂತಿನ gruhalakshmi ಯೋಜನೆಯ ಎರಡು ಸಾವಿರ ಹಣ ಈಗಾಗಲೇ ಬಿಡುಗಡೆ ಆಗಿದ್ರೂ ಸಹ ಇನ್ನೂ ಫಲಾನುಭವಿಗಳ ಖಾತೆಗೆ ತಲುಪ್ತಾ ಇಲ್ಲ. ಇಲ್ಲಿ ಕೇವಲ ಒಂದು ಎರಡರಿಂದ ಮೂರು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಏಳನೇ ಕಂತಿನ ಹಣ ಬಂದಿದೆ. ಹಾಗಾದರೆ ಈ ಮಿಕ್ಕಿದ ಬೇರೆ ಫಲಾನುಭವಿಗಳಿಗೆಲ್ಲನೂ ಯಾವಾಗ ಹಣ ಬರುತ್ತೆ, ಹಾಗೆ ಇದ್ರ ಜೊತೆಗೆ ಎಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಈಗ ನಾವು ಈ ವಿಡಿಯೋ ಮೂಲಕ ತಿಳ್ಕೊತಾ ಹೋಗೋಣ. ಈ ಏಳನೇ ಕಂತಿನ gruhalakshmi ಹಣವನ್ನು ನಾವು ಇದೇ ತಿಂಗಳ ಒಳಗಾಗಿನೇ ಎಲ್ಲ ಫಲಾನುಭವಿಗಳ ಖಾತೆಗೂ ವರ್ಗಾವಣೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಈ ತಿಂಗಳಲ್ಲಿ ನಿಮಗೆ ಒಂದು ವೇಳೆ ಹಣ ಬರಲಿಲ್ಲ ಅಂದರೆ ಮುಂದಿನ ತಿಂಗಳು ಹದಿನೈದನೇ ತಾರೀಕಿನ ಒಳಗಡೆನೆ ನಿಮಗೆ ಹಣವನ್ನು ತಲುಪಿಸ್ತೀವಿ ಅಂತ ತಿಳಿಸಿದ್ದಾರೆ. ಹಾಗೆ ಇದ್ರ ಜೊತೆಗೆ ಈಗ ಬಾಕಿ ಕಂತಿನ ಹಣ ಯಾರಿಗೆಲ್ಲ ಬರಬೇಕಿತ್ತು ಅಂದರೆ, ಈಗ ನಿಮಗೆ ಒಂದೆರಡು ಕಂತು ಬಂದಿರುತ್ತೆ, ಮೂರು ನಾಲ್ಕು ಬಂದಿರಲ್ಲ, ಐದು ಆರು ಬಂದಿರಲ್ಲ, ಅಥವಾ ನಿಮಗೆ ಈಗ ಒಂದು ಕಂತು ಹಣನೂ ಬಂದಿರಲ್ಲ, ಇಂಥವರು ತುಂಬ ಜನ ಇದ್ದಾರೆ. ಇಂಥವರಿಗೆಲ್ಲರಿಗೂ ಸಹ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇವರಿಗೆಲ್ಲರಿಗೂ ಸಹ ಒಂದೇ ಸಲ ಹತ್ತು ಸಾವಿರ ಹಣ, ಈಗ ನಿಮಗೆ ಎಲ್ಲ ಕಂತಿನ ಹಣ ಆರು ಕಂತಿನ ಹಣನೂ ಬಂದಿಲ್ಲ ಅಂದರೆ ಅಲ್ಲಿ ನಿಮಗೆ ಹನ್ನೆರಡು ಸಾವಿರ, ಈಗ ಏಳು ಕಂತಿನ ಹಣನೂ ಬಂದಿಲ್ಲ ಅಂದರೆ ಒಂದೇ ಸಲ ಹದಿನಾಲ್ಕು ಸಾವಿರ ಹಣ, ಈ ರೀತಿ ನಿಮಗೆ ಹಣವನ್ನು ವರ್ಗಾವಣೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಹಾಗೆ ನಿಮಗೆ ಇನ್ನು ಮುಂದೆ ಹಣ ತುಂಬ ಸ್ಪೀಡಾಗಿ ನಿಮ್ಮ ಖಾತೆಗಳಿಗೆ ತಲುಪುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಈಗ ಎಲೆಕ್ಷನ್ ಹತ್ತಿರ ಇರೋದ್ರಿಂದ ಈಗ ಎಲ್ಲ ಬಾಕಿ ಕಂತಿನ ಹಣವನ್ನು ಸಹ ಇಲ್ಲಿ ಕ್ಲಿಯರ್ ಮಾಡ್ತಾ ಇದ್ದಾರೆ. ಈಗಾಗಲೇ ತುಂಬ ಜನಕ್ಕೆ ಒಟ್ಟಿಗೆ ಹಣವನ್ನು ವರ್ಗಾವಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರೆಲ್ಲ ನಮಗೆ ಇನ್ನೂ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಈಗ ತುಂಬ ಜನ ಬ್ಯಾಂಕ್ ಹತ್ರ ಆಗಿರ್ಬೋದು ಅಥವಾ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಿಗೆ ಅಥವಾ ಸೈಬರ್ ಸೆಂಟರ್ಗೆ ಹೋಗಿ ಅಲ್ಲಿ ವಿಚಾರಿಸ್ತಾ ಇರ್ತೀರ. ಇನ್ಮೇಲೆ ನೀವು ಈ ರೀತಿ ವಿಚಾರಿಸೋ ಅವಶ್ಯಕತೆಯೇ ಇರಲ್ಲ. ಯಾಕೆ ಅಂತಂದರೆ ಈಗ ಎಲೆಕ್ಷನನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಸರ್ಕಾರದವರು ಹಣವನ್ನು ಎಲ್ಲ ಫಲಾನುಭವಿಗಳಿಗೂ ವರ್ಗಾವಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿಬಿಟ್ಟು ಎಲ್ಲ ಹಣವನ್ನು ಸಹ ಈಗಾಗಲೇ ವರ್ಗಾವಣೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ವರ್ಗಾವಣೆಯೂ ಆಗ್ತಾ ಇದೆ. ಹಾಗಾಗಿ ಯಾರಿಗೆಲ್ಲ ಹಣ ಬಂದಿಲ್ವೋ ಅವರಿಗೆ ಮುಂದಿನ ತಿಂಗಳ ಎಂಡಿಂಗ್ ಅಷ್ಟರಲ್ಲಿ ಎಲ್ಲ ಹಣವನ್ನು ಸಹ ವರ್ಗಾವಣೆ ಮಾಡ್ತಾರೆ. ಹಾಗೆ ಇದ್ರ ಜೊತೆ ಇನ್ನೊಂದು ಗುಡ್ ನ್ಯೂಸ್ ಏನು ಅಂತ ಅಂದರೆ, ಈಗ ಎಂಟನೇ ಕಂತಿನ ಹಣದ ಬಗ್ಗೆನೂ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಈ ಎಂಟನೇ ಕಂತಿನ gruhalakshmi ಯೋಜನೆಯ ಹಣವನ್ನು ಸಹ ನಾವು ಏಪ್ರಿಲ್ ತಿಂಗಳಲ್ಲೇ ನಾವು ಬಿಡುಗಡೆಯನ್ನು ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಈ ಎಲ್ಲ ಕಂತಿನ ಹಣ ಬರಬೇಕು ಅಂತ ಅಂದರೆ ಫಸ್ಟು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟಾಗಿ ಐತಾ ಇಲ್ವಾ ಅನ್ನೋದನ್ನು ನೀವು ಚೆಕ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇ ಕೆ ವೈ ಸಿ ಆಗಿರಲೇಬೇಕು, ಕಡ್ಡಾಯವಾಗಿ ಇ ಕೆ ವೈ ಸಿ ಆಗಿರಬೇಕು. ಹಾಗೆ ನೀವೇನಾದರೂ ಆಧಾರ್ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ಆಧಾರ್ ಅಪ್ಡೇಟನ್ನು ಮಾಡಿಸಿರಬೇಕು. ಇದ್ರ ಜೊತೆಗೆ ನೀವು N P C I link ಮಾಡಿಸಿರಬೇಕು. ಇಷ್ಟೆಲ್ಲ ಕರೆಕ್ಟಾಗಿ ಇದ್ದರೆ ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸು, ಹಾಗೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಬೇರೆ ಅಡ್ರೆಸ್ಸು ಅಥವಾ ಬೇರೆ ನೇಮು, ರೇಷನ್ ಕಾರ್ಡಲ್ಲಿ ಬೇರೆ ನೇಮು ಈ ರೀತಿ ಇದ್ರೂ ಸಹ ನಿಮಗೆ ಅಮೌಂಟ್ ಬರೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟಾಗಿ ಐತಾ ಇಲ್ವಾ ಅನ್ನೋದನ್ನು ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆ ತುಂಬ ದಿನದಿಂದ ಈಗ ಆಧಾರ್ ಅಪ್ಡೇಟು ಅಥವಾ ನೀವು ರೇಷನ್ ಕಾರ್ಡಲ್ಲಿ ಅಪ್ಡೇಟ್ ಏನಾದರೂ ಮಾಡಿಸಿದ್ರೆ, ತಿದ್ದುಪಡಿ ಮಾಡಿಸಿದ್ರೆ ಅಂಥವರಿಗೆ ಹಣ ಬರ್ತಾ ಇರಲಿಲ್ಲ. ಈಗ ಇಂತಹ ಎಲ್ಲ ಹಣವನ್ನು ಸಹ ವರ್ಗಾವಣೆ ಮಾಡ್ತಾ ಇದ್ದೀವಿ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ. ಹಾಗಾಗಿ ನಮಗೆ ಇನ್ನೂ ಹಣ ಬಂದಿಲ್ಲ ಅಂತ ಯಾರೆಲ್ಲ ವೆಯ್ಟ್ ಮಾಡ್ತಾಯಿದ್ರೋ ಅಂಥವರಿಗೆಲ್ಲನೂ ಸಹ ನಿಮಗೆ ಮುಂದಿನ ತಿಂಗಳ ಎಂಡಿಂಗ್ ಅಷ್ಟರಲ್ಲೇ ಹಣವನ್ನು ತಲುಪಿಸ್ತೀವಿ ಅಂತ ತಿಳಿಸಿದ್ದಾರೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.